So do you think you are winning together or losing?
No sir, will be winning. हम लोग दलित समाज से और ओबीसी समाज से जो इंटेलेक्चुअल क्लास है पूरे देश में, क्योंकि यही समाज को गाइड करता है, तो ऐसे लोगों को पूरे देश में जितने सबको हम इकट्ठा ला रहे हैं और संविधान बचाने की जो आप जद्दोजहद कर रहे हैं, हम आपके पीछे खड़े रहने के लिए और सारे बुद्धिजीवी वर्ग को इस काम में लगाने के लिए मिलने के लिए।
जितना मैं मेरी पॉलिटिकल लाइफ को मैं दो फेजेस में डिस्क्राइब कर सकता हूँ। दो हज़ार चार में नो प्रॉब्लम, थोड़ा सा प्रॉब्लम आया जब मैंने नियामगिरी का मामला छुआ। उसके बाद जब मैंने भट्टा परसोल का प्रॉब्लम छुआ और प्रॉब्लम आई और अटैक आया। और फिर जब मैंने लैंड एक्विजिशन किया तो फिर टोटल अटैक आया। और उस टाइम मैं सोच रहा था कि ये कहां से आ रहा है, क्यों आ रहा है, और आस्ते आस्ते मैंने चीजें थोड़ी समझने की कोशिश की। बेसिकली यहाँ पे जो साउथ अफ्रीका में अपार्थाइड चलता था ना, वो चल रहा है।
यस, बराबर, एकदम सही कहा सर आपने।
आठ दस परसेंट लोग हैं, उनकी माइंड में ये सब उनका है, ये सब उनका है, सुपीरियरिटी नहीं है, ओनरशिप है।
सामंतवाद
उन्होंने बरोबर कहा आपने, सब आप बरोबर कह रहे,
आप भी मेरे, आप भी मेरे, आप भी मेरे, जमीन भी मेरी, छत भी मेरा, सब मेरा।
बस आपके बाकी तुम लोगों का कुछ नहीं।
Other people are there to serve only.
Yeah but it's not, it's belief, it's a deeply held belief.
rahulgandhiಗೆ ಅದ್ಯಾವಾಗ ಯಾರ್ಯಾರ ಮೇಲೆ ಪ್ರೀತಿ ಉಕ್ಕುತ್ತೋ ಗೊತ್ತಿಲ್ಲ. ದಿಢೀರೆಂದು ಅಲ್ಪಸಂಖ್ಯಾತರನ್ನು ಮುದ್ದು ಮಾಡುವ rahulgandhi ದಲಿತರ ಬಗ್ಗೆ ಕಾಳಜಿ ವಹಿಸಿರುತ್ತಾರೆ. ಮುಂದುವರೆದು ಅಂಬೇಡ್ಕರ್, ಸಂವಿಧಾನ ಎಂದೆಲ್ಲ ಬಡಬಡಿಸುತ್ತಿದ್ದಾರೆ. ಆದರೆ ಇವರಿಗೆ ಅಮಾಯಕ ಹಿಂದೂಗಳು ನೆನಪಾಗುವುದೇ ಇಲ್ಲ. ಅಲ್ಪಸಂಖ್ಯಾತರಿಗೆ ಕಿಂಚಿತ್ತು ನೋವಾದರೆ ವಿಲವಿಲನೆ ಒದ್ದಾಡುವ ಅವರ ಪಾಲಿನ ಆಪ್ತ ರಕ್ಷಕರಂತೆ ವರ್ತಿಸುವ rahulgandhi ಕೇವಲ ವೋಟ್ ಬ್ಯಾಂಕ್ ಆಗಿ ಓಲೈಕೆ ರಾಜಕಾರಣ ಮಾಡುವುದು ಭಾರತೀಯರೆಲ್ಲರಿಗೂ ಗೊತ್ತಾಗಿದೆ. ಅದೇ ಅಮಾಯಕ ಹಿಂದೂಗಳ ನರಮೇಧ ನಡೆಯುತ್ತಿದ್ದರೂ rahulgandhiಯವರ ಚಿತ್ತ ಅತ್ತ ಹರಿಯುವುದೇ ಇಲ್ಲ. ಅವರ ಕಣ್ಣುಗಳು ಕುರುಡಾಗಿ ಬಿಡುತ್ತವೆ ಪಾಪ. ನೀವೇ ನೋಡಿ, ಶಿಕ್ಷಣದಲ್ಲಿ ಜಾತಿ ಆಧಾರಿತ ತಾರತಮ್ಯವನ್ನು ಯಾರೂ ಎದುರಿಸದಂತೆ ಖಾತ್ರಿಪಡಿಸಲು rohithvemula ಕಾಯ್ದೆಯನ್ನು ಅಳವಡಿಸಿಕೊಳ್ಳಬೇಕೆಂದು karnataka ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ congress ಮುಖಂಡ rahulgandhi ಪತ್ರ ಬರೆದು ಒತ್ತಾಯಿಸಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತಮ್ಮ ಜೀವನದಲ್ಲಿ ಇಂತಹ ತಾರತಮ್ಯ ಎದುರಿಸಿದ್ದನ್ನು ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಹಿಂದೆ ನಮ್ಮಲ್ಲಿ ಸಾಕಷ್ಟು ಆಹಾರ ಧಾನ್ಯಗಳಿದ್ದವು. ಹೀಗಿದ್ದರೂ ನಮ್ಮಲ್ಲಿ ಕೆಲವರು ಹಸಿವಿನಿಂದ ಬಳಲುತ್ತಿದ್ದರು. ಊಟ ಮಾಡದೆ ಮಲಗಿ ದಿನಗಳನ್ನು, ನೀರು ಲಭ್ಯತೆಯೋ ಇರುವ ಕಷ್ಟಗಳನ್ನು ಅಸ್ಪೃಶ್ಯರು ಎಂಬ ಒಂದೇ ಕಾರಣಕ್ಕೆ ಇವೆಲ್ಲವನ್ನೂ ಸಹಿಸಿಕೊಂಡು ಬದುಕಬೇಕಾಗಿತ್ತು ಎಂಬ ಸಂಗತಿಯನ್ನು ಉಲ್ಲೇಖಿಸಿದ್ದಾರೆ. ಅಂಬೇಡ್ಕರ್ ಅವರ ಮಾತನ್ನೇ ಉಲ್ಲೇಖಿಸಿರುವ ಅವರು, ನಾನೊಬ್ಬ ಅಸ್ಪೃಶ್ಯ ಎಂಬುದು ಗೊತ್ತಿತ್ತು. ಇದೇ ಕಾರಣಕ್ಕಾಗಿ ಅವಮಾನ ಮತ್ತು ತಾರತಮ್ಯ ಸಾಮಾನ್ಯವಾಗಿದ್ದವು. ಅಂಕಗಳಿದ್ದರೂ ಸಹಪಾಠಿಗಳೊಂದಿಗೆ ನಾನು ಸಹಜವಾಗಿ ಕೂರಲು ಸಾಧ್ಯವಿಲ್ಲ ಎಂಬುದು ತಿಳಿದಿತ್ತು.
ಇಷ್ಟಾದರೂ ತರಗತಿಯ ಒಂದು ಮೂಲೆಯಲ್ಲಿ ಕೂರುತ್ತಿದ್ದೆ ಎಂದಿದ್ದಾರೆ. ಅವರು ಅನುಭವಿಸಿದ ಅವಮಾನವನ್ನು ಭಾರತದ ಯಾವ ಮಗುವೂ ಅನುಭವಿಸಬಾರದು ಎಂಬುದು ನೀವು ಒಪ್ಪುತ್ತೀರಿ ಎಂದು ಭಾವಿಸಿದ್ದೇನೆ ಎಂದು rahulgandhi ತಿಳಿಸಿದ್ದಾರೆ. ದಲಿತ, ಆದಿವಾಸಿ ಮತ್ತು ಹಿಂದುಳಿದ ಜಾತಿಗಳಿಗೆ ಸೇರಿದ ಲಕ್ಷಾಂತರ ವಿದ್ಯಾರ್ಥಿಗಳು ಇಂದಿಗೂ ಅದೇ ಘೋರ ತಾರತಮ್ಯವನ್ನು ಶಿಕ್ಷಣ ವ್ಯವಸ್ಥೆಯಲ್ಲಿ ಎದುರಿಸುತ್ತಿದ್ದಾರೆ. ಪ್ರತಿಭಾವಂತ ವಿದ್ಯಾರ್ಥಿಗಳಾಗಿದ್ದರೂ ರೋಹಿತ್ ವೇಮುಲಾ, ಪಾಯಲ್ ತಾಡ್ವಿ ಮತ್ತು ದರ್ಶನ್ ಸೋಲಂಕಿ ಅವರ ಹತ್ಯೆಯನ್ನು ಸಹಿಸಲಾಗದು. ಇವೆಲ್ಲದಕ್ಕೂ ಕೊನೆ ಹಾಡುವ ಕಾಲವಿದು. ಹೀಗಾಗಿ karnataka ಸರ್ಕಾರವು rohithvemula ಕಾಯ್ದೆಯನ್ನು ಜಾರಿಗೆ ತರಬೇಕು ಎಂದು ಒತ್ತಾಯಿಸಿದ್ದಾರೆ. ಇದಕ್ಕೆ ತ್ವರಿತವಾಗಿ ಸ್ಪಂದಿಸಿರುವ ಸಿದ್ದರಾಮಯ್ಯ, karnatakaದಲ್ಲಿ rohithvemula ಕಾಯ್ದೆಯನ್ನು ಜಾರಿಗೆ ತರುವ ನಿರ್ಧಾರದಲ್ಲಿ ಸರ್ಕಾರ ದೃಢವಾಗಿ ನಿಂತಿದೆ. karnatakaದಲ್ಲಿ ಆದಷ್ಟು ಬೇಗ rohithvemula ಕಾಯ್ದೆ ಜಾರಿ ಮಾಡುತ್ತೇವೆ. ಪಕ್ಷದ ನಾಯಕ rahulgandhi ಅವರ ಪತ್ರ ಹಾಗೂ ಸಾಮಾಜಿಕ ನ್ಯಾಯ ಅಚಲವಾದ ಬದ್ಧತೆಗಾಗಿ ನಾನು ಧನ್ಯವಾದ ಹೇಳುತ್ತೇನೆಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. rahulgandhi ಅವರ ಈ ನಡೆ ಅವರಿಗಿರುವ ದಲಿತರ ಮೇಲಿನ ಬದ್ಧತೆ, ಪ್ರೀತಿ, ಕಾಳಜಿಯನ್ನು ತೋರುತ್ತದೆ ಅನಿಸುವುದು ಸಹಜವೇ. ಆದರೆ ಬಾಂಗ್ಲಾದಲ್ಲಿ ಹಿಂದೂಗಳ ನರಮೇಧ ನಡೆಯುತ್ತಿದೆ. ಅವರನ್ನು ಕಂಡ ಕಂಡಲ್ಲಿ ಹೊಡೆದು ದೇಶದಿಂದಲೇ ಹೊರಗಟ್ಟಲಾಗುತ್ತಿದೆ. ಈ ಬಗ್ಗೆ rahulgandhi ಚಕಾರವಾದರೂ ಎತ್ತಿದ್ದಾರಾ? ಅವರೊಂದಿಗೆ ಪತ್ರ ವ್ಯವಹಾರ ನಡೆಸಿ ಹಿಂದೂಗಳ ರಕ್ಷಣೆಯ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರಾ? ಖಂಡಿತ ಇಲ್ಲ. ಇನ್ನು ಪಶ್ಚಿಮ ಬಂಗಾಳದಲ್ಲಿ waqf ತಿದ್ದುಪಡಿ ಕಾಯ್ದೆ ವಿರೋಧಿ ಪ್ರತಿಭಟನೆಯಲ್ಲಿ ಹಿಂದೂಗಳ ಮೇಲೆ ಅಮಾನವೀಯ ದಾಳಿಗಳಾಗುತ್ತಿವೆ. ಈ ಬಗ್ಗೆ ಎಂದಾದರೂ ಮಾತನಾಡಿದ್ದಾರಾ? ಮಮತಾ ಬ್ಯಾನರ್ಜಿಗೆ ಪತ್ರ ಬರೆದು ಹಿಂದೂಗಳ ರಕ್ಷಣೆ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರಾ? ಖಂಡಿತ ಇಲ್ಲ. ಇದಕ್ಕೆ ಕಾರಣವೇನು? karnatakaದಲ್ಲಿ ಶುಕ್ರವಾರ ಬಂದರೆ ಸಾಕು, ಮುಸ್ಲಿಮರು ನಮಾಜ್ ಮುಗಿದ ಮೇಲೆ ಅನಿರೀಕ್ಷಿತವಾಗಿ ಪ್ರತಿಭಟನೆ ಮಾಡುತ್ತಿದ್ದಾರೆ. ರಾಜ್ಯದಲ್ಲಿ ಸುವ್ಯವಸ್ಥೆ ಹಾಳಾಗುವುದಕ್ಕೆ ರಾಹುಲ್ ಖಂಡಿಸುತ್ತಿಲ್ಲ. ಹಿಂದೂಗಳು rahulgandhi ಪಾಲಿಗೆ ಮನುಷ್ಯರಂತೆ ಕಾಣುವುದಿಲ್ಲವೇ? ಹಿಂದೂಗಳು congressನ ಮತ ಬ್ಯಾಂಕ್ ಅಲ್ಲವೆಂದೇ ರಾಜಕಾರಣಕ್ಕಾಗಿ ದಲಿತರು, ಅಲ್ಪಸಂಖ್ಯಾತರನ್ನು ಬಳಸಿ ಬಿಸಾಡುವ congressಗೆ ಜನಪರತೆಯಾಗಲಿ ಜೀವಪರತೆಯಾಗಲಿ ಯಾವುದೂ ಇಲ್ಲ, ಮತಗಳಷ್ಟೇ ಮುಖ್ಯ. rohithvemula ಕಾಯ್ದೆ ಜಾರಿ ಮಾಡಿ ದಲಿತರ ರಕ್ಷಣೆಗೆ ಒತ್ತಾಯಿಸುತ್ತಿರುವ rahulgandhi ಬಾಂಗ್ಲಾ, ಪಶ್ಚಿಮ ಬಂಗಾಳದಲ್ಲಿ ನಡೆಯುತ್ತಿರುವ ಹಿಂದೂಗಳ ಮೇಲಿನ ಅನ್ಯಾಯವನ್ನು ನೋಡಿಯೂ ನೋಡದಂತೆ ಇರುವುದು ನಾಯಕತ್ವದ ಲಕ್ಷಣವೇ? ಇನ್ನಾದರೂ ಡೋಂಗಿತನ ಬಿಟ್ಟು ನಿಜವಾದ ಕಾಳಜಿಯನ್ನು ತೋರಬೇಕಿದೆ. ಇಲ್ಲವೇ rahulgandhiಯೇ ಪ್ರತಿಪಕ್ಷ ಸ್ಥಾನವೂ ಸಿಗುವುದಿಲ್ಲ. ದೇಶದಲ್ಲಿ congress ಇವರಿಂದ ಅಳಿಸಿ ಹೋಗುವುದು ಖಚಿತ. ವೀಕ್ಷಕರೇ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ ಬಿ ಎನ್ ಎನ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.